ಹಾಯ್ ಸ್ನೇಹಿತರೆ, welcome to Krushi Pragati YouTube and Facebook ಪೇಜ್ಗೆ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಓಂಕಾರ ಅನ್ನೋ ಒಂದು ಕಂಪ್ನಿಯ ಮಲ್ಟಿ ಕ್ರಾಪ್ ಪ್ರತಿಯೊಂದು ಬೆಳೆಗಳನ್ನು ಹಾಕ್ತಕ್ಕಂಥ ಒಂದು ಟ್ರೆಜರ್ ಮಷಿನ್ ಮಾರಾಟಕ್ಕೆ ತೊಗೊಂಬಂದಿದ್ದೀನಿ ಸ್ನೇಹಿತರೆ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ವಿಡಿಯೋನ ಪೂರ್ತಿಯಾಗಿ ನೋಡಿ, ಪೂರ್ತಿಯಾದ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ನಿಮ್ಮ ಹತ್ರ ಇದೇ ರೀತಿ ಸೆಕೆಂಡ್ ಹ್ಯಾಂಡ್ tractor, ಟ್ರಾಲಿಗಳು, ರಾಶ್ ಮಿಷಿನ್ಗಳು ಮಾರಾಟಕ್ಕಿದ್ದರೆ ನಮ್ಮ ಕೃಷಿ ಪ್ರಗತಿ ಯೂಟ್ಯೂಬ್ ಚಾನಲ್ಗೆ ಕಳಿಸ್ಕೊಡ್ಬೋದು. ನಮ್ಮ ವಾಟ್ಸಪ್ ನಂಬರ್ನ ಸ್ಕ್ರೀನಲ್ಲಿ ಕೊಡ್ತಾ ಇದ್ದೀವಿ ನೋಡಿ. ಆ ಒಂದು ನಂಬರ್ಗೆ ವಾಟ್ಸಪ್ನಲ್ಲಿ ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಡಿ. ಯಾರು ಕೂಡ ನಾವು ಕಾಲ್ ಮಾಡಬೇಡಿ. ಫೋಟೋ ಡೀಟೇಲ್ಸ್ ಎಲ್ಲ ಕಳಿಸ್ಕೊಟ್ರೆ ಇದೇ ರೀತಿ ರೈತರಿಗೆ ತಿಳಿಸ್ತೇವೆ ಅಂತ ಹೇಳ್ತಾ ಇನ್ನು ಲೇಟ್ ಮಾಡ್ತೀನಿ, ಒಂದು ರಾಶಿ ಮಿಷಿನ್ ಬಗ್ಗೆ ಮಾಹಿತಿ ಬಂದ್ಬಿಡೋಣ. ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ, ಓಂಕಾರ ಅನ್ನೋ ಒಂದು ಕಂಪ್ನಿಯ ರಾಶಿ ಮಿಷಿನ್ ಸ್ನೇಹಿತರೆ. ಮಾಡಲ್ ಬಂದು 2023-24ರ ಮಾಡಲ್ ಸ್ನೇಹಿತರೆ, 24ರ ಮಾಡಲ್ ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ಇನ್ನು ಈ ಒಂದು ರಾಶಿ ಮಿಷಿನಿಂದ ಬಂದು ಸ್ನೇಹಿತರೆ, ಶೇಂಗಾ, ಮೆಕ್ಕೆಜೋಳ ಮತ್ತು ಸೂರ್ಯಪಾನ ಇವು ಮೂರು ಬಿಟ್ಟರೆ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಸ್ನೇಹಿತರೆ. ಈ ಒಂದು ರಾಶಿ ಮಿಷಿನಿಂದ ಶೇಂಗಾ, ಮೆಕ್ಕೆಜೋಳ ಬಿಟ್ಟರೆ ಪ್ರತಿಯೊಂದು ಬೆಳೆಗಳನ್ನು ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. ತೊಗರಿ, ಜೋಳ, ಸಜ್ಜಿ, ಕಡ್ಲಿ, ಸೋಯಾಬೀನು, ಇನ್ನು ಇನ್ನಿತರ ಭತ್ತ ಎಲ್ಲ ಥರದ ಬೆಳೆಗಳನ್ನು ಹಾಕ್ಬೋದು ಈ ಒಂದು ರಾಶಿ ಮಿಷಿನಿಗೆ. ಇನ್ನು ಈ ಒಂದು ರಾಶಿ ಮಿಷಿನ್ ಬಂದು ಸ್ನೇಹಿತರೆ 40 HP ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಮಾಡ್ಬೋದು ಅಂತ ಓನರ್ ಹೇಳ್ತಿದ್ದಾರೆ ಸ್ನೇಹಿತರೆ. 40 HP tractor ಮತ್ತು ಅದಕ್ಕಿಂತ ದೊಡ್ಡ ಟ್ರ್ಯಾಕ್ಟರಿಂದ ರನ್ ಆಗ್ತಕ್ಕಂಥ ಒಂದು ರಾಶಿ ಮಿಷಿನು. ಇನ್ನು ಈ ಒಂದು ರಾಶಿ ಮಿಷಿನ್ಗೆ ಬಂದು ಸ್ನೇಹಿತರೆ 4 ಕಟರ್ಗಳು ಎಕ್ಸ್ಟ್ರಾ ಇದೆ ಸ್ನೇಹಿತರೆ. ಬೆಳೆಗೆ ತಕ್ಕನಂಗೆ ಕಟರ್ಗಳು ಚೇಂಜ್ ಮಾಡ್ಕೋಬೇಕಾಗುತ್ತೆ. ಚೇಂಜ್ ಮಾಡಿಕೊಂಡು ಒಂದು ರಾಶಿ ಮಿಷಿನ್ನ ಕಾಳುಗಳನ್ನ ಹಾಕ್ಬೋದು ಅಂತ ಓನರ್ ಹೇಳ್ತಿದ್ದಾರೆ. ಲೊಕೇಶನ್ ಬಂದು ಸ್ನೇಹಿತರೆ ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಕ್ಕೊಪ್ಪ ಅನ್ನೋ ಒಂದು ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ರಾಶಿ ಮಿಷಿನ್ ಸ್ನೇಹಿತರೆ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಕ್ಕೊಪ್ಪ ಗ್ರಾಮದಲ್ಲಿ ಮಾರಾಟಕ್ಕಿರ್ತಕ್ಕಂಥ ಒಂದು ರಾಶಿ ಮಿಷಿನು. ಇನ್ನು ಈ ಒಂದು ರಾಶಿ ಮಿಷಿನ್ನ ಬೆಲೆ ಬಂದು ಸ್ನೇಹಿತರೆ, ಓನರ್ ಪ್ರೈಸ್ ಬಂದು 4,20,000 ಹೇಳ್ತಾ ಇದ್ದಾರೆ. 4.20 ಹೇಳ್ತಾ ಇದ್ದಾರೆ. 4,10,000ಕ್ಕೆ ಬಂದರೆ ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ನೋಡಿ, ಓನರ್ ಜೊತೆ ಮಾತಾಡ್ಕೊಳ್ಳಿ. ಹೆಚ್ಚಿನ ಮಾಹಿತಿ ಏನು ಬೇಕಂದರೆ ತಿಳ್ಕೊಂಡು ಲೊಕೇಶನ್ಗೆ ಹೋಗಿ ರಾಶಿ ಮಿಷಿನ್ ಕಂಡೀಷನ್ ಯಾವ ಥರ ಇದೆ ಅಂತ ನೋಡಿಕೊಂಡು ಬೆಲೆ ಮಾತಾಡ್ಕೊಳ್ಳಿ. ಯಾರು ಕೂಡ ಒಂದು ಟೈಮ್ ಪಾಸ್ ಕಾಲ್ ಮಾಡಬೇಡಿ. ಯಾರಿಗೆ ಅವಶ್ಯಕತೆ ಇರುತ್ತೋ ಅಂಥವ್ರು ಮಾತ್ರ ಕರೆ ಮಾಡಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಯಾರಿಗೆ ಒಂದು ವಿಡಿಯೋ ಇಷ್ಟ ಆಯಿತು ದಯವಿಟ್ಟು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಅಥವಾ ಫ್ಯಾಮಿಲಿ ಗ್ರೂಪಲ್ಲಿ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಇದೇ ರೀತಿ ಇನ್ನೂ ಒಳ್ಳೊಳ್ಳೆ ಕಡಿಮೆ ಬೆಲೆಯ ರಾಶಿ ಮಿಷಿನ್ಗಳ ಜೊತೆ ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. Thank you friends, thank you for watching, bye.